ಸ್ನೇಹಿತರೆ, eedina ಚಾನಲ್ಗೆ ಸ್ವಾಗತ. ನೀವು ಈ ದೇಶದ ಅಭಿವೃದ್ಧಿ ಮತ್ತು ಪ್ರಜಾತಂತ್ರದ ಉಳಿವಿಗಾಗಿ ಮತ ಚಲಾಯಿಸಿದ್ರೆ ದಯಮಾಡಿ ಮರ್ತುಬಿಡಿ, ನೀವು ಅಂದ್ಕೊಂಡಂಗೆ ಆಗಲ್ಲ. ಯಾಕೆಂದರೆ ನಾವು ಓಟ್ ಹಾಕಿದ ಅಂಕಿಅಂಶಗಳು ಪ್ರಾಮಾಣಿಕ ಅಂಕಿಅಂಶಗಳಾಗಿ ಉಳಿದುಕೊಂಡಿದ್ದಾವೆ ಅಂತ ನನಗಂತೂ ಅನ್ನಿಸ್ತಾ ಇಲ್ಲ. ಒಂದು ಕಡೆ ವೋಟಿಂಗ್ ಮಿಷಿನ್ಗಳನ್ನು ಇಟ್ಟಿರೋ ಸ್ಟ್ರಾಂಗ್ ರೂಮ್ನಲ್ಲಿರುವ ಕ್ಯಾಮ್ರಾಗಳು ಗಂಟೆಗಟ್ಟಲೆ ವರ್ಕ್ ಆಗದೆ ಇರೋದು, ಪ್ರತಿ ಬೂತ್ ಮಟ್ಟದ ಫಾರಂ ನಂಬರ್ ಸೆವೆಂಟೀನ್ ಸಿ ಅನ್ನು ತನ್ನ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡೋದಿಲ್ಲ ಅಂತ ಹೇಳೋದು, ಮತ್ತೊಂದು ಕಡೆ ಇದೇ ಎಲೆಕ್ಷನ್ ಕಮಿಷನ್ ಇದುವರೆಗೂ ಒಂದೇ ಒಂದು ಪ್ರೆಸ್ ಮೀಟ್ ಕೂಡ ಮಾಡದೇ ಇರೋದು ಈ ದೇಶದ ಚುನಾವಣಾ ವ್ಯವಸ್ಥೆಯ ಮೇಲೆ ಮತ್ತು ನಮ್ಮ ಮತದ ಮೇಲೆ ಯಾವ ರೀತಿ ಗೌರವ ಕೊಡ್ತಾ ಇದೆ ಅಂತ ತೋರಿಸುತ್ತೆ. ಪ್ರತಿ ಹಂತದ ಮತದಾನ ನಡೆದಾಗ ಆ ದಿನ ರಾತ್ರಿ ಹತ್ತುವರೆಯಿಂದ ಹನ್ನೊಂದುವರೆ ಒಳಗಡೆ ಒಂದು ಕನಿಷ್ಠ ಮತದಾನದ ಅಂಕಿಅಂಶಗಳನ್ನು ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ನಲ್ಲಿ ಹಾಕ್ಲಾಗ್ತಾ ಇತ್ತು. ಅದಾದ ಕೆಲವು ದಿನ ಅಂದರೆ ಎರಡು ಮೂರು ದಿನದೊಳಗಡೆ ನಿಖರವಾದ ಅಂಕಿಅಂಶಗಳನ್ನು ಪರಿಶೀಲನೆ ಮಾಡಿ ತನ್ನ ವೆಬ್ಸೈಟ್ನಲ್ಲಿ ಅಂತಿಮ ಪ್ರಕಟವನ್ನು ಮಾಡ್ತಾಯಿದ್ರು. ಹೀಗೆ ಅಂತಿಮವಾಗಿ ಪ್ರಕಟ ಮಾಡಿದ ನಂತರ ಮೊದಲು ಮಾಡಿದ ಅಂಕಿಅಂಶಗಳಿಗೂ ಮತ್ತು ನಂತರ ಮಾಡಿದ ಅಂಕಿಅಂಶಗಳಿಗೂ ಹೆಚ್ಚು ಅಂದರೆ ಸೊನ್ನೆ ಪಾಯಿಂಟ್ ಐದು ಪರ್ಸೆಂಟ್ನಿಂದ ಒಂದು ಪರ್ಸೆಂಟ್ ವ್ಯತ್ಯಾಸ ಆಗ್ತಾ ಇತ್ತು. ಇದು ಕೂಡ ಕೆಲವು ಬಾರಿ ಆಗ್ತಾನೇ ಇರಲಿಲ್ಲ, ಭಾಳ ಪಕ್ಕಾ ಇರ್ತಾ ಇತ್ತು. ಆದರೆ ಈ ಬಾರಿ ವ್ಯತ್ಯಾಸ ಆಗಿದ್ದು ಐದು ಪರ್ಸೆಂಟು, ಆರು ಪರ್ಸೆಂಟು, ಏಳು ಪರ್ಸೆಂಟ್ ಓಟ್ಗಳು. ಇದನ್ನು ಹೆಚ್ಚು ಅಂದರೆ ನಾಲ್ಕು ದಿನದಲ್ಲಿ ತನ್ನ ವೆಬ್ಸೈಟ್ನಲ್ಲಿ ಕೊಡಬೇಕಾಗಿತ್ತು. ಆದರೆ ಅವರು ಕೊಟ್ಟಿದ್ದು ಮಾತ್ರ ಹನ್ನೊಂದು ದಿನ ಆದಮೇಲೆ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದ್ರು. ಈ ದೇಶದಲ್ಲಿ ಕಂಪ್ಯೂಟರ್ಗಳನ್ನು ಬಳಸದೇ ಇದ್ದಂತಹ ಕಾಲದಲ್ಲೂ ಕೂಡ ಎಲೆಕ್ಷನ್ ಕಮಿಷನ್ ತನ್ನ ಅಂಕಿಅಂಶಗಳನ್ನು, ಅಂದರೆ ಓಟ್ ಹಾಕಿರುವಂಥ ಅಂಕಿಅಂಶಗಳನ್ನು ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸ್ತಾ ಇತ್ತು ಅನ್ನೋದನ್ನು ನಾವ್ಯಾರೂ ಕೂಡ ಮರಿಬಾರ್ದು. ಕಳೆದ ನಾಲ್ಕು ಹಂತದ ಚುನಾವಣೆಗಳಲ್ಲಿ ಒಂದು ಕೋಟಿಗೂ ಹೆಚ್ಚು ಓಟ್ಗಳು ಜಾಸ್ತಿ ಆಗಿದ್ದಾವೆ. ಅಂದರೆ ಈ ಒಂದು ಕೋಟಿ ವೋಟರ್ಸ್ಗಳು ಎಲ್ಲಿಂದ ಬಂದರು? ಆಂಧ್ರ ಪ್ರದೇಶದಲ್ಲಿ ಆರಂಭದಲ್ಲಿ ತಿಳಿಸಿದಂತಹ ಅಂಕಿಅಂಶಗಳಿಗೂ ಮತ್ತು ಅಂತಿಮದಲ್ಲಿ ತಿಳಿಸಲಾದಂತಹ ಡೇಟಾಗಳಿಗೂ ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟ್ ವ್ಯತ್ಯಾಸ ಆಗಿದೆ. ಅಂದರೆ ಹದಿನೇಳು ಲಕ್ಷ ಓಟ್ಗಳು ಎಲ್ಲಿಂದ ಬಂದವು? ಮಹಾರಾಷ್ಟ್ರದಲ್ಲಿ ಇದು ಹದಿನಾರು ಲಕ್ಷ ಓಟ್ಗಳು ಜಾಸ್ತಿ ಆಗಿದ್ದಾವೆ. ಕೇರಳದಲ್ಲಿ ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಜಾಸ್ತಿ ಆಗಿದೆ. ಅಂದರೆ ಅಲ್ಲಿಗೆ ಹನ್ನೊಂದು ಲಕ್ಷ ಓಟ್ಗಳು ಜಾಸ್ತಿ ಆಗಿದ್ದಾವೆ. ಇದೇ ರೀತಿ ಅಸ್ಸಾಂನಲ್ಲಿ ಪ್ರತಿ ಕ್ಷೇತ್ರದಲ್ಲಿ ಎಪ್ಪತ್ತು ಸಾವಿರ ಓಟ್ಗಳು ಜಾಸ್ತಿ ಆಗಿದ್ದಾವೆ. ಆಂಧ್ರ ಪ್ರದೇಶದಲ್ಲಿ ಅರವತ್ತೊಂಬತ್ತು ಸಾವಿರ ಓಟ್ಗಳು ಜಾಸ್ತಿ ಆಗಿದ್ದಾವೆ. ಇವೆಲ್ಲ ಎಲ್ಲಿಂದ ಬಂದು? ಕರ್ನಾಟಕದಲ್ಲಿ ನೀವು ಕೇಳಿದ್ರೆ ಬೆಚ್ಚಿ ಬೀಳ್ತೀರ. ಪ್ರತಿ ಒಂದು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅಂದರೆ ಲೋಕಸಭಾ ಕ್ಷೇತ್ರದಲ್ಲಿ ಐವತ್ತೊಂದು ಸಾವಿರ ಓಟ್ಗಳು ವ್ಯತ್ಯಾಸ ಆಗಿರೋದನ್ನು ನಾವು ಎಲೆಕ್ಷನ್ ಕಮಿಷನ್ ಕೊಟ್ಟಿರೋ ಡೇಟಾದಲ್ಲಿ ನೋಡ್ಬೋದಾಗಿದೆ.
ಹಾಗಾಗಿನೇ ಇವತ್ತು ಎಲೆಕ್ಟ್ರಾಲ್ ಬಾಂಡ್ ಯಾವ ರೀತಿ ಹಗರಣ ಮಾಡ್ತಾ ಇತ್ತೋ ಆ ರೀತಿ ಚುನಾವಣಾ ಹಗರಣ ಏನಾದರೂ ಆಗಿದೆಯಾ ಅಂತ ಅನ್ನಿಸ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಚುನಾವಣೆಯ ಅಂಕಿಅಂಶಗಳನ್ನು ಚುನಾವಣೆ ಆಯೋಗ ಈ ರೀತಿನಲ್ಲಿ ಸಾರ್ವಜನಿಕರ ಮುಂದೆ ಇಡ್ತು. ಒಂದು ಮತದಾರರ ಸಂಖ್ಯೆ, ಅಂದರೆ ಈ ಚುನಾವಣೆಯಲ್ಲಿ ವೋಟ್ ಹಾಕೋದಕ್ಕೆ ಮತದಾರರ ಪಟ್ಟಿಯಲ್ಲಿರುವಂತಹ ಒಟ್ಟು ಸಂಖ್ಯೆ ಎಷ್ಟು ಅನ್ನೋದನ್ನು ಆ ಕಾಲಂನಲ್ಲಿ ತಿಳಿಸಲಾಗಿತ್ತು. ಎರಡನೇದು ಟೋಟಲ್ ವೋಟರ್ಸ್, ಅಂದರೆ ಆ ಚುನಾವಣೆಯಲ್ಲಿ ನಿಜವಾಗ್ಲೂ ಬೂತ್ಗೆ ಬಂದು ಎಷ್ಟು ಜನ ವೋಟ್ ಹಾಕಿದ್ರು ಅನ್ನುವಂತಹ ಅಂಕಿಅಂಶ ಎರಡನೇ ಕಾಲಂನಲ್ಲಿ ಇತ್ತು. ಇನ್ನು ಪರ್ಸೆಂಟೇಜ್ ಕಾಲಂನಲ್ಲಿ ಆ ಬೂತ್ನಲ್ಲಿ ಒಟ್ಟು ಮತ ಚಲಾಯಿಸಿದ ಅಂಕಿಅಂಶಗಳನ್ನು ಪರ್ಸೆಂಟೇಜ್ಗೆ ಕನ್ವರ್ಟ್ ಮಾಡಿ ಅಲ್ಲಿ ಆ ಪರ್ಸೆಂಟೇಜ್ಗಳನ್ನು ತೋರಿಸ್ತಾ ಇದ್ರು. ಎರಡು ಸಾವಿರದ ಹತ್ತೊಂಬತ್ತರ ಡೇಟಾವನ್ನು ನೋಡ್ತಾ ನೋಡ್ತಾ ಒಟ್ಟೊಟ್ಟಿಗೆ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯ ಡೇಟಾವನ್ನು ಕೂಡ ಎಡಬದಿನಲ್ಲಿ ನಾವು ನೋಡ್ಬೋದಾಗಿತ್ತು. ಆದರೆ ಈಗ ಎಲೆಕ್ಷನ್ ಕಮಿಷನ್ನವರು ಕೊಡ್ತಾ ಇರುವಂತಹ ಮಾಹಿತಿನಲ್ಲಿ ಕೇವಲ ಪರ್ಸೆಂಟೇಜ್ ಮಾತ್ರ ಕೊಡ್ತಾ ಇದೆ. ಬಹಳ ಸಿಂಪಲ್ ಆಗಿ ಬೂತ್ ಮಟ್ಟದಲ್ಲಿ ಎಲ್ಲ ಲೆಕ್ಕಾಚಾರಗಳು ಆಗೋಗಿರ್ತವೆ. ಬೂತ್ ಮಟ್ಟದಲ್ಲಿ ಎಷ್ಟು ಜನ ವೋಟ್ ಹಾಕಿದ್ರು, ಎಷ್ಟು ಜನ ವೋಟ್ ಹಾಕಿಲ್ಲ, ಅದರಲ್ಲಿ ಮಹಿಳೆಯರೆಷ್ಟು, ಪುರುಷರೆಷ್ಟು, ಹೀಗೆ ಎಲ್ಲವನ್ನೂ ನಿಖರವಾಗಿ ಲೆಕ್ಕ ಹಾಕಿ ಅಲ್ಲಿನ ಪಾರ್ಟಿ ಏಜೆಂಟ್ರಿಗೆ ಫಾರಂ ನಂಬರ್ ಸೆವೆಂಟೀನ್ ಸಿನಲ್ಲೇ ಬರೆದು ಕೊಟ್ಟಿರ್ತಾರೆ. ಅಷ್ಟೊಂದು ಸುಲಭವಾಗಿರೋ ಲೆಕ್ಕಾಚಾರವನ್ನು ತಮ್ಮ ವೆಬ್ಸೈಟ್ನಲ್ಲಿ ಹಾಕಿ ಅಂದರೆ ಇಲ್ಲ, ಹಂಗೆ ಹಾಕ್ಬಿಟ್ರೆ ಕೆಲವು ಕಿಡಿಗೇಡಿ ಕೃತ್ಯಗಳು ಆಗೋಗ್ಬಿಡ್ತವೆ, ಹಾಗಾಗಿ ಇದನ್ನು ಹಾಕ್ಬಿಟ್ರೆ ಅಪನಂಬಿಕೆಗಳು ಉತ್ ಉತ್ಪತ್ತಿ ಆಗ್ಬಿಡ್ತವೆ ಅಂತ ತಲೆ ಬುಡ ಇಲ್ಲದಿರುವಂಥ ಉತ್ತರಗಳನ್ನು ಎಲೆಕ್ಷನ್ ಕಮಿಷನ್ ಕೊಡ್ತಾ ಬರ್ತಾ ಇದೆ. ಯಾವಾಗ ಇದೇ ಎಲೆಕ್ಷನ್ ಕಮಿಷನ್ ಸತ್ಯಕ್ಕೆ ದೂರ ಆಗುವಂಥ ಅಂಕಿಅಂಶಗಳನ್ನು ಕೊಟ್ಟು ಜನರಲ್ಲಿ ಗೊಂದಲ ಮೂಡಿಸೋದಕ್ಕೆ ಶುರು ಮಾಡ್ತೋ ಆ ಕೂಡಲೇ ಎ ಡಿ ಆರ್ ಸಂಸ್ಥೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಈ ಕೂಡಲೇ ಬೂತ್ ಮಟ್ಟದ ಎಲ್ಲ ವಿವರಗಳನ್ನು ತನ್ನ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡೋದಕ್ಕೆ ಹೇಳಿ ಅಂತ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತು. ಆದರೆ ಸುಪ್ರೀಂ ಕೋರ್ಟ್ ಇದನ್ನು ನಿರಾಕರಿಸಿ ಎಲೆಕ್ಷನ್ ಮುಗಿದ ಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿ ಎ ಡಿ ಆರ್ನ ಅರ್ಜಿಯನ್ನು ನಿರಾಕರಿಸಿದೆ. ಈ ಹಿಂದೆ ನಡೆದಿರುವ ಲೋಕಸಭಾ ಚುನಾವಣೆಗಳ ಇತಿಹಾಸದಲ್ಲೇ ಆಗದೇ ಇರುವಂತಹ ಆತಂಕಕಾರಿ ಬೆಳವಣಿಗೆಗಳು ಈ ಬಾರಿ ಆಗ್ತಾ ಇದ್ದಾವೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ. ಪ್ರತಿ ಹಂತದ ಚುನಾವಣೆಯ ನಂತರ ಎಲೆಕ್ಷನ್ ಕಮಿಷನ್ ಪ್ರೆಸ್ ಮೀಟ್ ಮಾಡ್ತಾ ಇದ್ರು. ಸಾಮಾನ್ಯ ಜನರಲ್ಲಿ ಮೂಡ್ ಬರುವಂತಹ ಗಂಭೀರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಅದನ್ನು ಮುಂದಿನ ಚುನಾವಣೆಗಳಲ್ಲಿ ಆಗದೇ ಇರೋ ರೀತಿ ನೋಡ್ಕೋತಾ ಇದ್ರು, ಅದನ್ನು ಸರಿಪಡಿಸ್ಕೋತಾ ಇದ್ರು. ಆದರೆ ಈ ಬಾರಿ ಒಂದೇ ಒಂದು ಪತ್ರಿಕಾಗೋಷ್ಠಿ ಮಾಡದೇ ಇರೋದು ಕೂಡ ಎಲ್ಲರ ಅನುಮಾನಕ್ಕೆ ದಾರಿ ಮಾಡಿಕೊಟ್ಬಿಟ್ಟಿದೆ. ಒಂದು ಕಡೆ ಮತಗಳ ಲೆಕ್ಕಾಚಾರಗಳನ್ನೇ ಬಚ್ಚಿಟ್ಟು ಕೇವಲ ಪರ್ಸೆಂಟೇಜ್ಗಳನ್ನು ಕೊಡೋದು, ಇನ್ನೊಂದು ಕಡೆ ಚುನಾವಣಾ ಪ್ರಚಾರಗಳಲ್ಲಿ ದ್ವೇಷ ಭಾಷಣ ಮಾಡ್ತಾ ಒಂದೇ ಒಂದು ಎಚ್ಚರಿಕೆ ಮಾತುಗಳನ್ನು ಆಡದೆ ಸುಮ್ಮನಿದ್ಬಿಡೋದು.
वो एक सोने का कीमत का मुद्दा नहीं है, उसके जीवन के सपनों से जुड़ा हुआ है। तुम उसे छीनने की बात कर रहे हो अपने मैनिफेस्टो में। गोल्ड ले लेंगे, सबको वितरित कर देंगे। और पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा?
आपको मंजूर है ये? ये Congress का मैनिफेस्टो कह रहा है कि वो माताओं बहनों का सोने का हिसाब करेंगे, उसकी जड़ती करेंगे, जानकारी लेंगे और फिर उस संपत्ति को बांट देंगे और उनको बांटेंगे जिनको मनमोहन सिंह जी की सरकार ने कहा था कि संपत्ति पर पहला अधिकार मुसलमानों का है। भाइयों बहनों, ये अर्बन नक्सल की सोच, मेरी माताओं बहनों, ये आपका मंगलसूत्र भी बचने नहीं देंगे, यहां तक जाएंगे, मैं कहने आया।
ಹೀಗೆ ಒಂದು ಸಮುದಾಯದ ಮೇಲೆ ಪದೇ ಪದೇ ಹರಿಹಾಯ್ದು ಬಾಯಿಗೆ ಬಂದಂಗೆ ಮಾತಾಡಿ ಮಾರನೇ ಬೆಳಿಗ್ಗೆ ನಾನೇನು ಮಾತಾಡೇ ಇಲ್ಲ ಅನ್ನೋದನ್ನು ಈ ನಾಗರಿಕ ಸಮಾಜ ನೋಡ್ತಾ ಇದೆ. ಆದರೆ ಇದೆಲ್ಲ ಪಾಪ ನಮ್ಮ ಎಲೆಕ್ಷನ್ ಕಮಿಷನ್ ಅವ್ರಿಗೆ ಕಾಣ್ತಾ ಇಲ್ವೇನೋ. ಏನೇ ಇರಲಿ, ಈ ಥರದ ನಡವಳಿಕೆಗಳು ಒಂದು ಪಕ್ಷದ ಹಿತವನ್ನೇ ಬಯಸ್ತವೆ ಅನ್ನೋ ಅನುಮಾನಕ್ಕೆ ದೂರ ಇಲ್ಲ. ಯಾವತ್ತಿಗೂ ಸ್ವಾಯತ್ತ ಸಂಸ್ಥೆಗಳು ಸ್ವತಂತ್ರವಾಗಿ ಕೆಲಸ ಮಾಡಬೇಕೇ ಹೊರತು ಇನ್ನೊಬ್ಬರ ನಿಯಂತ್ರಣಕ್ಕೆ ಒಳಗಾಗಬಾರ್ದು. ಎಲೆಕ್ಷನ್ ಕಮಿಷನ್ನ ಈ ಅಸ್ಪಷ್ಟ ನಡವಳಿಕೆಗಳು ಮತ್ತು ನಿಲುವುಗಳು ಪ್ರಜಾಪ್ರಭುತ್ವಕ್ಕೆ ಮಾರಕ ಅನ್ನೋದು ನಮ್ಮ ಅಭಿಪ್ರಾಯ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.